ಊರು ಬಿಟ್ಟು ಕದಲದ ಬೀಟಮ್ಮ ಗ್ಯಾಂಗ್. ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವುದನ್ನು ಖಂಡಿಸಿ ಇಂದಾವರ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ರಾಜ್ಯ ಹೆದ್ದಾರಿಯನ್ನು ತಡೆಹಿಡಿದು ಪ್ರತಿಭಟನೆ ನಡೆಸಿದರು.
ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ನಮಗೆ ನ್ಯಾಯ ಬೇಕೇ ಬೇಕು. We want justice. We want justice.
ಅನೇಕ ದಿನಗಳಿಂದ ಆನೆಗಳು Chikmagalur ಇನ ಸುತ್ತಮುತ್ತ ಸಂಚರಿಸುತ್ತಿದ್ದು, ಆನೆಗಳನ್ನು ಕಾಡಿಗಟ್ಟಲು ಅರಣ್ಯ ಇಲಾಖೆಯು ನಿರ್ಲಕ್ಷ್ಯ ವಹಿಸಿದ್ದು ಕಾಡಾನೆಗಳಿಂದ ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ರೈತರು ಬೆಳೆದಿರುವ ಬೆಳೆಗಳನ್ನು ನಾಶ ಮಾಡುತ್ತಿವೆ ಎಂದು ಇಂದವರ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ನಗರದ ಸಮೀಪದಲ್ಲಿ ಆನೆಗಳು ಸಂಚರಿಸುತ್ತಿದ್ದು ಅವುಗಳನ್ನು ಕಾಡಿಗೆ ಅಟ್ಟಲು ಅರಣ್ಯ ಇಲಾಖೆ ಕ್ರಮವಹಿಸಬೇಕೆಂದು ಇಂದಾವರ ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಒತ್ತಾಯಿಸಿದರು. ಇದೇ ವೇಳೆ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡರು.
ವಿಡಿಯೋ ಕಾಲರ್ ಹಾಕಿದಿರಿ, ವಿಡಿಯೋ ಎಷ್ಟು ಆನೆ ಇದಾವೆ, ಎಲ್ಲಿದಾವೆ, ಚಲನವಲನ ಇದ್ ಮಾಡಿ. ಪಟಾಕಿ ಹೊಡೆದು ನಿಮ್ ಕೆಲ ಆಗಲ್ಲ, ಅರಣ್ಯ ಇಲಾಖೆಯವರು ನಿಷ್ಕ್ರಿಯಗೊಂಡಿದ್ದೀರಿ, ನಮ್ ಕೆಲ ಶಕ್ತಿ ಇಲ್ಲ, ನಮ್ ಕೆಲ ಆಗಲ್ಲ ಅಂದ್ರೆ ನಾವ್ ಇಲ್ಲಿರ್ತಕ್ಕಂಥ ಭಾಗದ ಜನರು ಅವೇನು ಅವೇನು ಆನೆಗಳಿಗೆ ಗುಂಡೊಡಿಯಲ್ಲ, ಅವೇನು ಆನೆಗಳಿಗೆ ಗುಂಡೊಡಿಯಲ್ಲ, ಪಟಾಕಿನೋ ಏನೋ ಬ್ಯಾಂಡ್ ಸೆಟ್ ಮಾಡ್ಕೊಂಡು ಓಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನೀವು ಇದಕ್ಕೆ ನೀವು ಇದಕ್ಕೆ ನೀವು ಇದಕ್ಕೆ ನೀವು ಇದಕ್ಕೆ ಈ ಸಮಸ್ಯೆನ, ಈ ಭಾಗದಲ್ಲಿರ್ತಕ್ಕಂಥ ಜನರ ಸಮಸ್ಯೆನ ಇವತ್ತು ಆಲಿಸ್ಕೊಂಡಿದ್ರಿ. ಈ ಸಮಸ್ಯೆಗೆ ಪರಿಹಾರ ಮಾಡಿ ಆನೆಗಳನ್ನ ಕಳಿಸ್ಬೇಕು. ಇಲ್ಲಿರ್ತಕ್ಕಂಥ ಬೆಳೆನ ನಿಮ್ ಕೈಲಿ ಆಗಲ್ವಾ? ನಿಮ್ಮ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಗಮನ ತಗೊಂಡು ಬಂದು ಅವ್ರನ್ನ ಏನ್ ಹೇಳ್ತಾರೆ ಅದನ್ನಂತ ಮಾಡ್ಕೊಂಡು ಈ ಆನೆಯನ್ನು ತಗೊಂಡೋಗಿ ಸಕಲೇಶ್ಪುರ ಬಿಡಂತೆ ಕಳಿಸ್ಬೇಕು ಅಂತ ಕೇಳ್ಕೊಂತಿದ್ವಿ.
ಈಗ ತಾವು ಮಲೆನಾಡು ಜನ, ಆನೆ ಬಗ್ಗೆ ನಾವು ವಿಶೇಷವಾಗಿ ಹೇಳುವಂಥದ್ದು ಏನೂ ಇಲ್ಲ. ಈ ಗುಂಪಿನ ಬಗ್ಗೆ ಹೇಳೋದಾದ್ರೆ ಇದು ಬಹಳ ಅನಿರೀಕ್ಷಿತವಾಗಿದೆ. ಈ ಗುಂಪು ನಮ್ಮ ಮೂಲತಃ ಇಲ್ಲಿ ಮಡಿಕೇರಿ ಭಾಗ ನಾಗರಹೊಳೆ ಕಡೆಯಿಂದ ಶುರುವಾಗಿತ್ತು. ಶನಿವಾರ ಸಂತೆ, ಕುಶಾಲನಗರ ಅಲ್ಲಿದ್ದಂಥ ಆನೆಗಳು ಅಲ್ಲಿಂದ ಯಾವುದು ನಮ್ಮ ಶನಿವಾರ ಸಂತೆ, ಯಸಳೂರು, ಆಲೂರು, ಸಕಲೆ, ಬೇಲೂರು, ಚಿಕ್ಕನಹಳ್ಳಿ, ಇಲ್ಲಿ ಬಂದು ಕೆ ಆರ್ ಪೇಟೆ, ಅಡಕಲ್ ಎಸ್ಟೇಟು ಬಂದು ಇಲ್ಲಿ ಬಂದು ನಿಂತ್ಕೊಂಡಿದೆ. ಒಂಥರ ಲಾಂಗ್ ಇದು ಡ್ರೈವ್ ಹೋದಂಗೆ ಹೊಟ್ಟಿದ್ದಾವೆ ಇವು, ನೋಡ್ಕೊಂಡು ಹೊಟ್ಟಿದ್ದಾವೆ. ಸುಮಾರು ಎರಡು ವರ್ಷಗಳಿಂದ ಇದ್ರ ಪ್ರಯಾಣ ಆಯ್ತಾ. ಇದು ತೀರಾ ಇತ್ತು ಇಲ್ಲಿ ನಮ್ಮ ತನಕ ಬರುತ್ತೆ ಅಂತ ನಾವು ನಿರೀಕ್ಷೆ ಮಾಡೇ ಇರಲಿಲ್ಲ. ಆದರೆ ಕಳೆದ ಒಂದು ನೀವು ಹೇಳ್ದಂಗೆ ನಾಲ್ಕು ತಿಂಗಳಿಂದ ಒಂದ್ಸರಿ ಭುವನೇಶ್ವರಿ ಟೀಮ್ ಬಂತು. ಎಲ್ಲಿ ಅದಕ್ಕೆ ಅನುಕೂಲ ಆಯ್ತು, ಒಂದು ಮರಿ ಹಾಕ್ಬೇಕಾಗಿತ್ತು. ಅದಕ್ಕೋಸ್ಕರ ಅಲ್ಲಿ ಒಂದು ನಮ್ಮ ಕಾಡಲ್ಲಿ ಒಂದು ಸುಮಾರು ಹದಿನೈದು ದಿವಸ ಇದ್ದು ಮರಿ ಹಾಕಿ ಅಲ್ಲಿಂದ ಅಲ್ಲಿ ಹೊರಟೋದು ವಾಪಸ್. ಈಗ ಅದು ಸೀದಾ ಹೋಗಿ ಈಗ ಹೆಚ್ಚು ಕಡಿಮೆ ಯಸಳೂರು ಹತ್ರ ಇದಾವೆ ಇವತ್ತು ಲೊಕೇಶನ್ ಪ್ರಕಾರ. ಓಕೆನಾ? ಈ ಆನೆಗಳು ನಮ್ಗೆ ಅನಿರೀಕ್ಷಿತವಾಗಿ ಬಂದ್ಬಿಟ್ಟಿದ್ದಾವೆ. ನಾವು ಏನಂತಂದ್ರೆ ಈ ಗುಂಪಿನಲ್ಲಿ ಸುಮಾರು ಅಲ್ಲಿಂದ ಇಲ್ಲಿ ಸಾಗಣೆ ನಡ್ಕೊಂಡು ಬರೋ ಹಾದಿನಲ್ಲಿ ಸುಮಾರು ಸಾವುಗಳಾಗಿದ್ದಾವೆ. ಓಕೆ, ಬೆಳೆ ನಾಶ ಆಗಿಲ್ಲ ಅಂತ ಹೇಳ್ತಿಲ್ಲ, ಖಂಡಿತವಾಗಿ ಹಾಗೆ ಆಗುತ್ತೆ.
ಆಗಿದೆ ಸರ್, ತುಂಬಾ ಆಗಿದೆ.
ಯಾಕಂತಂದ್ರೆ ಕಾಡನ್ನೇ ಅವಲಂಬಿಸ್ಕೊಂಡಿರೋದಿಲ್ಲ. ಒಂದು ಕಾಡಿಂದ ಇನ್ನೊಂದು ಕಾಡಿಗೆ ಹೋಗೋ ಸಂದರ್ಭದಲ್ಲಿ ಈ ನಮ್ಮ ಜಮೀನುಗಳ ಮೇಲೆ ಹೋಗ್ಲೇಬೇಕಾಗುತ್ತೆ. ಬೆಳೆ ನಾಶ ಆಗೇ ಆಗಿದ್ದಾವೆ. ನಮ್ಮ ಪ್ರಿಯಾರಿಟಿ ಏನಂತಂದ್ರೆ ಯಾವುದೇ ಕಾರಣಕ್ಕೂ ಒಂದು ಸಾವು ಆಗ್ಲಿಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಅವುಗಳನ್ನ ಒಂದು ಸ್ಥಳದಿಂದ ಸ್ಥಳಕ್ಕೆ ನಿರಂತರವಾಗಿ ಓಡಾಡ್ತಾನೆ ಇದ್ದೀವಿ. ಅವು ಆ ಪಟಾಕಿ ಶಬ್ದ ಕೇಳಿ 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 ಈಗಲೂ ಸಮಾಧಾನವಾಗಿದೆ. ನೀವು ನಂಬ್ತಿರೋ ಬಿಡ್ತಾರೋ, ಬಹಳ ವೆಲ್ ಬಿಹೇವ್ಡ್ ಗ್ರೂಪ್ ಇದು.